Hi everyone, welcome back to Geethanjali Shri Raghavendra blogs. ಹೇಗಿದ್ದೀರಿ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ಹೆತ್ತನಹಳ್ಳಿಗೆ ಹೋಗ್ತಾ ಇದ್ದೀವಿ, ಏಕೆಂದರೆ ಅಲ್ಲಿ ಜಾತ್ರೆ ನಡೆದಿತ್ತು. ಸೊ ಅವತ್ತು ನಾವು ಹೋಗೋಕ್ಕಾಗಲಿಲ್ಲ, ಹಾಗಾಗಿ ಇವತ್ತು ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಬರೋಣ ಅಂತೇಳಿ ನಾನು, ನಮ್ಮ ಮನೆಯವರು, ನಮ್ಮ ಮಕ್ಕಳು ಹೋಗ್ತಾ ಇದ್ವಿ. ತುಂಬ ಅಂದರೆ ತುಂಬ ಬಿಸಿಲಿತ್ತು. ಸೊ ಬಿಸಿಲಿರೋದ್ರಿಂದ ಜನ ಯಾರೂ ಅಷ್ಟೊಂದು ರೋಡಲ್ಲಿ ಓಡಾಡ್ತಾ ಇರಲಿಲ್ಲ. ಗೂಳೂರಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಗಣಪತಿ ದೇವಸ್ಥಾನ ಇದೆ. ಅದು ಬಿಟ್ಟರೆ ಬೇವಿನ ಅಮ್ಮನ ದೇವಸ್ಥಾನ ಇದೆ. ಅಲ್ಲಿ ಬೇವಿನ ಮರದಲ್ಲಿ ತಾಯಿ ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮಂಗಳವಾರ ಮತ್ತು ಶುಕ್ರವಾರ ಪೂಜೆ ನಡೆಸ್ತಾರೆ. ಮತ್ತು ಇದು ಮನೆ ಎಷ್ಟು ಚೆನ್ನಾಗಿದೆ ನೋಡಿ. ನಾನು ಅದನ್ನು ಮೊದಲು ಸ್ಟಾರ್ಟಿಂಗ್ ಚೌಟ್ರಿ ಅಂದ್ಕೊಂಡೆ, ಆಮೇಲೆ ಅದು ಮನೆ ಅಂತ ಗೊತ್ತಾಯಿತು. ಹಾಗೆ ಇಲ್ಲಿ ಹೋಗ್ತಾ ಬೇವಿನ ಮರದ ಅಮ್ಮನ ದೇವಸ್ಥಾನ ಸಿಕ್ತು. ಸೊ ನಾವೇನು ಮಾಡಿದ್ವಿ, ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ದೇವ್ರದ ದರ್ಶನ ಮಾಡಿಕೊಂಡು ಆಮೇಲೆ ಎತ್ತಿನಹಳ್ಳಿ ಕಡೆ ಹೊರಟ್ವಿ. ಇದೇ ಬೇವಿನ ಮರದಮ್ಮ, ಎಲ್ಲರೂ ದರ್ಶನ ಮಾಡ್ಕೊಳ್ಳಿ ಇಲ್ಲಿಂದಾನೆ. ಗೂಳೂರಿಂದ ರೈಟ್ ಸೈಡ್ ತಿರುಗಿಕೊಂಡ್ರೆ ಹೆತ್ತನಹಳ್ಳಿಗೆ ಹೋಗೋ ರೋಡು. ಅಲ್ಲಿಂದ ನಾವು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ತುಂಬ ಅಂದರೆ ತುಂಬ ಬಿಸಿಲಿತ್ತು. ಮತ್ತು ಅಲ್ಲೆಲ್ಲ ಜಾತ್ರೆ ಮಾಡಿ ಅಲ್ಲೆಲ್ಲ ಪ್ಲಾಸ್ಟಿಕ್ಸ್ನೆಲ್ಲ ಅಲ್ಲಲ್ಲೇ ಎಸ್ದು ಎಲ್ಲರೂ ಅದೇ ಹೋಗಿದ್ರು. ಜಾತ್ರೆ ಏನೋ ಮುಗ್ದಿತ್ತು, ಆದರೆ ಅಂಗಡಿಗಳಿನ್ನೂ ಯಾವುದೂ ಖಾಲಿ ಆಗಿರಲಿಲ್ಲ. ಇನ್ನು ಭಕ್ತಾದಿಗಳು ಬರ್ತಾಯಿದ್ರು, ಪೂಜೆ ಮಾಡಿಸ್ಕೊಳ್ತಾ ಇದ್ರು. ಸೋಮವಾರ ಜಾತ್ರೆ ಮುಗ್ದಿರೋದ್ರಿಂದ ಇನ್ನೂ ಅಂಗಡಿಗಳೆಲ್ಲ ಹಾಗೇ ಇದ್ವು.
ಕಾಯಿ ಹೊಡ್ಕೊಂಡ್ವಿ. ಅಲ್ಲಿ ಯಾರೋ ತೀರ್ಥ ಕೇಳಿದ್ರು ಅಂತೇಳಿ ಕಾಯಲ್ಲಿರೋ ಎಳ್ನೀರನ್ನ ಅವ್ರಿಗೆ ಕೊಟ್ವಿ. ಅಲ್ಲಿ ಒಳಗಡೆ ಎಲ್ರಿಗೂ ತೀರ್ಥ ಎರಚುತ್ತಿದ್ರಷ್ಟೇ, ಯಾರಿಗೂ ಬಾಟ್ಲಲ್ಲಿ ಹಿಡ್ಕೊಡ್ತಿರ್ಲಿಲ್ಲ. ಹಾಗೆ ಅಲ್ಲಿ ಕಾಯಿ ಹೊಡಿಬೇಕಾದ್ರೆ ಅವ್ರ ಹತ್ರ ಎಲ್ಲರೂ ಇಸ್ಕೊಂಡು ಹೋಗ್ತಾಯಿದ್ರು. ಇದು ತಾಯಿ ನೆಲೆಸಿರೋಂತಹ ಜಾಗ. ಇದು ನೆಲೆ ದೇವರು ಅಂತ ಕರೀತಾರೆ. ಇಲ್ಲಿ ಫಸ್ಟು ದರ್ಶನ ಮಾಡ್ಕೊಂಡ್ವಿ. ಆಮೇಲೆ ಮೆರವಣಿಗೆ ದೇವರು ಅಂತ ಬೇರೆ ಇತ್ತು. ಮೆರವಣಿಗೆ ದೇವ್ರು ನೋಡೋದಕ್ಕೆ ಮಾತ್ರ ತುಂಬಾ ಚೆನ್ನಾಗಿತ್ತು. ನೋಡ್ತಾ ಇದ್ರೆ ಇನ್ನೂ ನೋಡಬೇಕು ಅನ್ನೋಷ್ಟು ಮನಸ್ಸಾಗ್ತಿತ್ತು. ತಾಯಿನನ್ನು ತುಂಬ ಇಷ್ಟ ಆಯಿತು. ನೋ ದರ್ಶನ ಮಾಡ್ಕೊಂಡ್ವಿ. ಇದು ಎತ್ತಿನಹಳ್ಳಿ ಅಮ್ಮಂದು ತೇರು. ಮಂಗಳವಾರ ಬೆಳಗಿನ ಜಾವನೇ ತೇರಾಗಿದ್ದರಿಂದ ಇದನ್ನು ನಿಲ್ಲಿಸ್ಬಿಟ್ಟಿದ್ರು. ಸೊ ನಾವು ಹೋಗಿ ದರ್ಶನ ಮಾಡಿಕೊಂಡು ಕೈ ಮುಕ್ಕೊಂಡು ಬಂದ್ವಿ. ಈ ಗೊಂಬೆಗಳನ್ಕ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿತ್ತು ಅಂದರೆ ತುಂಬಾ ಕ್ಯೂಟ್ ಕ್ಯೂಟ್ ಆಗಿತ್ತು. ಮತ್ತು ಬಳೆಗಳು ಹೆಣ್ಮಕ್ಳಿಗೆ ಮುಖ್ಯವಾಗಿ ಎಲ್ರಿಗೂ ಇಷ್ಟ ಆಗುವಂತಹ ಬಳೆಗಳಿವು ಎಲ್ಲ ತುಂಬ ತುಂಬ ಚೆನ್ನಾಗಿತ್ತು. ಸೊ ಅಲ್ಲಿಂದ ನಾವು ಕೈದಾಳಕ್ಕೆ ಹೊರಟ್ವಿ. ಕೈದಾಳ ಚೆನ್ನಕೇಶ್ವರ ದೇವಸ್ಥಾನಕ್ಕೆ ಹೊರಟ್ವಿ. ಅಲ್ಲಿ ಯಾರೂ ಇರಲಿಲ್ಲ, ಸೊ ಫುಲ್ಲು ಖಾಲಿ ಇತ್ತು. ನಾವು ಹೋದ್ಮೇಲೆ ಕೆಲವ್ರು ಬಂದರು. ಇದು ಚೆನ್ನಕೇಶ್ವರನ ದೇವಸ್ಥಾನ. ಈ ಊರಿಗೆ ತನ್ನದೇ ಆದ ಒಂದು ಪುರಾಣ ಇದೆ. ಮೊದಲು ಈ ಊರನ್ನು ಕ್ರೀಡಾಪುರ ಅಂತ ಕರೀತಿದ್ರು. ಇಲ್ಲಿ ಇದು ಜಕಣಾಚಾರಿಯ ಜನ್ಮಸ್ಥಳವಾಗಿತ್ತು. ತನ್ನ ಮಗನ ಡಕಣಾಚಾರಿ ಬೇಲೂರು ಚೆನ್ನಿಗರಾಯನ ಮೂರ್ತಿ ಶಿಲ್ಪ ವಿಷಯದಲ್ಲಿ ತಂದೆಯನ್ನು ಸೋಲಿಸಿದಾಗ ಆತ ತನ್ನ ಬಲಗೈಯನ್ನು ಕತ್ತರಿಸಿಕೊಂಡನೆಂದು ಅವನಿಗೆ ಕನಸಲ್ಲಿ ಬಂದ ಆದೇಶದ ಪ್ರಕಾರ ಈ ಸ್ಥಳವನ್ನು ಕೈದಾಳಕ್ಕೆ ಹಿಂದಿರುಗಿ ಅಲ್ಲಿ ಚೆನ್ನಿಗರಾಯನ ದೇವಾಲಯ ನಿರ್ಮಿಸಲು ಅವನಿಗೆ ಪುನಃ ಕೈ ಬಂತೆಂದು, ಆದ್ದರಿಂದ ಈ ಊರಿಗೆ ಕೈದಾಳ ಎಂಬ ಹೆಸರು ಬಂತು. ಈ ದೇವಸ್ಥಾನ ಕಲ್ಲಿಂದ ಮಾಡಲ್ಪಟ್ಟಿತು. ಹೊರ್ಗಡೆ ತುಂಬ ಬಿಸಿಲಿದ್ದಿದ್ದರಿಂದ ಒಳಗಡೆ ಹೋಗಿದ ತಕ್ಷಣ ಫುಲ್ಲು ತಣ್ಣಗಾಯಿತು. ಸೊ ನಾವು ದೇವಸ್ಥಾನದೊಳಗೆ ಹೋದಾಗ ಯಾರೂ ಇರಲಿಲ್ಲ. ದೇವಸ್ಥಾನದಲ್ಲಿ ಪೂಜಾರ ಯಾರೂ ಇರಲಿಲ್ಲ. ನಾವೇ ಹೋಗಿ ಕೈ ಮುಕ್ಕೊಂಡು ಬಂದ್ವಿ. ಅಲ್ಲಿ ನೋಡೋದಕ್ಕೆ ಚೆನ್ನಕೇಶವನ ವಿಗ್ರಹ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ದೇವರೇ ಎದ್ದು ಬರ್ತಿದೆ ಅನ್ನೋಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ನೋಡಿ, ಎಲ್ಲ ಕಲ್ಲಿಂದ ಕೆತ್ತಿದ್ದಾರೆ, ಫುಲ್ಲು ಎಲ್ಲ ಕಲ್ಲಿಂದನೇ ಕೆತ್ತಿದ್ದಾರೆ. ತುಂಬ ಹಳೇ ದೇವಸ್ಥಾನ, ಆವಾಗ ಡಕಣಾಚಾರಿಯವ್ರು ಕೆತ್ತಿರೋಂತಹ ದೇವಸ್ಥಾನ ಇದು. ಈ ವಿಗ್ರಹಗಳೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಗೊತ್ತಾ.
ಅಲ್ಲಿ ಯಾರೋ ತಾತ ಹೇಳಿದ್ರು ಇಲ್ಲಿ ಚೆನ್ನಕೇಶ್ವರನ ಪಾದ ಇದೆ ಅಂತ. ಸೊ ನಾವು ಪಾದ ನೋಡಿ ಆಶೀರ್ವಾದ ತಗೊಂಡು ಬಂದ್ವಿ. ಸೊ ಇದು ಒಂದಿನದ ಟ್ರಿಪ್ ಆಗಿತ್ತು ನಮ್ಮದು. ಹೇಗಿದೆ? ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.